Paakashala presents breakfast Budhwara ನಾವಿವತ್ತಿದ್ದೀವಿ ಪಾಕಶಾಲಾ ಮಲ್ಲೇಶ್ವರಂ ಅಲ್ಲಿ. ಸೊ ಬನ್ನಿ ಹೋಗಿ ನಮ್ಮ listeners ನ ಮೀಟ್ ಮಾಡೋಣ, ಅಜ್ಞಾತವಾಸಿ ಸಿನಿಮಾ ತಂಡನ ಮೀಟ್ ಮಾಡೋಣ. ಅಜ್ಞಾತವಾಸಿ ಸಿನಿಮಾನಲ್ಲಿ ನೀವ್ ಮಾಡೋ ಚಿಕನ್ ಸಾಂಬಾರಿಂದನೇ ಗೊತ್ತಾಗುತ್ತೆ ಟ್ರೇಲರ್ ಅಲ್ಲಿ ಏನೋ ಸ್ವಲ್ಪ ಚೇಂಜ್ ಆಗಿದೆ ಅಂತ.
ನೀವೇ ಆಂಟಿಸಿಪೇಟ್ ಮಾಡ್ತಿರೋ ತರಾನೇ there lot of things happens around that chicken. So ತುಂಬಾ ಚೆನ್ನಾಗಿ ಕುಕ್ ಕೂಡ ಮಾಡಿದೀನಿ you should come and see that.
Rangayana Raghu sir ಆಗಿರ್ಬೋದು, ಶರತ್ ಸರ್ ಆಗಿರ್ಬೋದು, ರವಿಶಂಕರ್ ಸರ್ ಅಂಡ್ ಭಾವನವ್ರು ಆಗಿರ್ಬೋದು, ಈ ಆರ್ಟಿಸ್ಟ್ ಎಲ್ಲರೂ ಎಷ್ಟು ಚೆನ್ನಾಗಿದ್ರು ಅಂದ್ರೆ ಅವ್ರವ್ರ ಕೆಲಸಗಳು ಅವ್ರಿಗೆ ಗೊತ್ತಿತ್ತು. ಸೊ ಅವರೊಂದು ಸರ್ಕಲ್ ಅಲ್ಲಿ ಎಷ್ಟು ಬೇಕೋ ಸಕ್ಕತ್ತಾಗಿ ಆಕ್ಟ್ ಮಾಡೋರು, ನಮಗೂ ಆ ಸ್ಪೇಸ್ ಕೊಡೋರು. ನಾವ್ ಇದನ್ನ ಆಕ್ಟ್ ಮಾಡಿದಾಗ್ಲೇ ಏನಂದ್ರೆ ಔಟ್ಪುಟ್ ನೋಡ್ಬೇಕಂತ ಕಾಯ್ತಾ ಇದ್ವಿ ಆಕ್ಟ್ ಮಾಡ್ದಾಗ್ಲೇನೆ. ಸೊ ಆ ತರ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು.
ಯು ಎಸ್ ಎ ಇಂದ ಬಂದಿದ್ದೀರ ನಮ್ ಜೊತೆಲಿ ಬ್ರೇಕ್ಫಾಸ್ಟ್ ಮಾಡೋಕೆ. ಸೊ ಯಾವಾಗ ಆಕ್ಚುಲಿ ಬಂದಿದ್ದು ಬೆಂಗಳೂರಿಗೆ ಹಾ
ಒಂದ್ ವಾರ ಹಿಂದೆ ಬಂದಿದ್ದು ಅಂಡ್ ಲಾಸ್ಟ್ ಸೆವೆನ್ ಡೇಸ್ ಅಲ್ಲಿ this is the third time coming to Paakashala.
ಪಾಕಶಾಲಾಗ್ ಬರ್ತಿರೋದಾ ಏನ್ ಇಷ್ಟ ಆಯ್ತು ನಿಮಗೆ ಕಾಂಬೋನಲ್ಲಿ ತಿಂದಾಗ
ಕಾಂಬೋ ತಿಂದಿಲ್ಲ ನಾನು ಬಟರ್ ಮಸಾಲ ದೋಸೆ ತಿಂದೆ ತುಂಬ ಚೆನ್ನಾಗಿತ್ತು ಆ್ಯಂಡ್ ರವಾ ಇಡ್ಲಿ ಕೂಡ ಟ್ರೈ ಮಾಡಿದ್ವಿ ಅದು ಚೆನ್ನಾಗಿತ್ತು.
ಹ್ಮ್ ನಿಮ್ಗೆ ಸುಕೃತ
ಹಾ ಇಲ್ಲೊಂದು ಫೇಮಸ್ ರವಾ ಇಡ್ಲಿ ಅದನ್ನೇ ಟ್ರೈ ಮಾಡಿದೆ ಚೆನ್ನಾಗಿತ್ತು ಸಾಗು ಅಂತೂ ಸೂಪರ್ ಆಗಿದೆ.
ಚೆನ್ನಾ- ಅಲ್ವಾ it is one of the best ಆ ರವೆ ಇಡ್ಲಿ ಮೇಲೆ ಬಿಸಿ ಬಿಸಿ ತುಪ್ಪ ಹಾಕ್ತಾರಲ್ವಾ ಇಟ್ is chef's kiss ಪ್ರತಿದಿನ ಇವ್ರ ಮೆಸೇಜ್ಗೋಸ್ಕರ ನಾನು ಕಾಯ್ತಾನೆ ಇರ್ತೀನಪ್ಪ ಯಾಕೆ ಗೊತ್ತಾ ಇಷ್ಟು ಚೆನ್ನಾಗಿ ನನಗೆ ಕವನನ ಬರೆದು ಕಳಿಸ್ತಾರೆ.
ನಿಲ್ಲು ನಿಲ್ಲು ಸ್ವಲ್ಪ ನಿಲ್ಲು ಗಂಟೆಗೊಂದು ಬಾರಿ.